ಮಾನ್ಯ ಸಂಸದ ಸಂಗಣ್ಣ ಕರಡಿ ಸಾಹೇಬರು ಪತ್ರಿಕೆಯಲ್ಲಿ ಬಂದಿದೆ, ನಾನು ಪಕ್ಷೇತರ ಸ್ಪರ್ಧೆ ಮಾಡಿದ್ರು ಕೂಡ ಪಾರ್ಟಿಗೆ ನಷ್ಟ ಇಲ್ಲ ಅಂತಕ್ಕಂಥ ಮಾತನ್ನು ದೊಡ್ಡ ಹೇಳಿದ್ದಾರೆ ಅಂತಕ್ಕಂಥದ್ದು ನನ್ನ ಹೆಸರು ಉಲ್ಲೇಖ ಮಾಡಿ ಇವತ್ತು ಹೇಳಿದ್ದಾರೆ. ನಾನು ಭಾಳ ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತೇನೆ. ನಿನ್ನೆಯೂ ಕೂಡ ಟಿ ವಿ ಫಸ್ಟ್ ಅವರು ನನ್ನ ಡೈರೆಕ್ಟಾಗಿ ತೆಗೆದುಕೊಳ್ಳೋದು, ಅದರಲ್ಲೂ ಕೂಡ ನಾನು ಹೇಳ್ತೀನಿ. ಮಾನ್ಯ ಸಂಸದರು ನಮ್ಮ ಪಕ್ಷದ ಹಿರಿಯರು, ಪ್ರಮುಖರು, ಅವ್ರ ಬಗ್ಗೆ ಹಗುರವಾಗಿ ಮಾತಾಡ್ತಕ್ಕಂಥ ಪ್ರಶ್ನೆ ಇಲ್ಲ. ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ, ಆ ಥರ ಉಡಾಫೆಯಾಗಿ ಮಾತಾಡ್ತಕ್ಕಂಥ ಪ್ರಶ್ನೆ ಇಲ್ಲ. ಇವತ್ತು ನಮ್ಮ ಹಿರಿಯರು, ನಾವು ಹೈಕಮಾಂಡ್ ಮನವೊಲಿಸ್ತದೆ, ನಮ್ಮ ಜೊತೆ ಅವರು ಇರ್ತಾರೆ ಅಂತಕ್ಕಂಥ ವಿಶ್ವಾಸದಲ್ಲಿ ನಾವು ಇವತ್ತು ಕೂಡ ಇದ್ದೇವೆ. ನಾವು ಒಂದು ಮಾತನ್ನು ಕೇಳಿದ್ವಿ, ಏನು ಅಂತೇಳಿ, ಟಿಕೆಟ್ ಬದಲಾವಣೆ ಆಗ್ಬೋದಾ ಅಂತಕ್ಕಂಥದ್ದನ್ನು ತಾವು ಕೇಳಿದ್ವಿ. ಟಿಕೆಟ್ ಬದಲಾವಣೆ ಆಗಿರ್ತಕ್ಕಂಥ ಇತಿಹಾಸ ಇಲ್ಲಿವರೆಗೂ ಕೂಡ ಇಲ್ಲ, ಅದು ಸಾಧ್ಯನೇ ಇಲ್ಲ ಅಂತಕ್ಕಂಥ ಮಾತನ್ನು ನಾನು ಹೇಳಿದ್ದೇನೆ ಹೊರತು ಅವರು ಪಕ್ಷೇತರರಿಂದ ನಮ್ಗೆ ನಷ್ಟ ಇಲ್ಲ ಅಂತ ಅದೇ ಪ್ರಶ್ನೆ ಇಲ್ಲ. ಅವರು ನಮ್ಮ ಹಿರಿಯರು, ನಮ್ಮ ಜೊತೆ ಇರ್ತಾರೆ, ಅವ್ರ ಬಗ್ಗೆ ಹಗುರವಾಗಿ ಮಾತಾಡ್ತಕ್ಕಂಥ ಪ್ರಶ್ನೆ ಇಲ್ಲ. ದಯವಿಟ್ಟು ಅವರು ಯಾಕೆ ಪ್ರಸ್ತಾಪ ಮಾಡಿದ್ರು ಗೊತ್ತಿಲ್ಲ, ಆ ರೀತಿ ಅವ್ರ ಮೇಲೆ ನಮ್ಮ ಯಾವುದೇ ಭಾವನೆಗಳಿಲ್ಲ, ಭಾಳ ಸ್ಪಷ್ಟ ಅಂತ ಹೇಳಿದ್ದಾರೆ. ಈಗಾಗಲೇ ಅದ್ರ ಬಗ್ಗೆನೂ ಕರೆದಿದ್ದಾರೆ ಇವತ್ತು ಮಾತನಾಡ, ಅದನ್ನೇ ನಾನು ಉಲ್ಲೇಖ ಮಾಡಕ್ಕೆ ಅವರೆಲ್ಲ ಆಗಿರ್ತಕ್ಕಂಥದ್ದು ಉಲ್ಲೇಖ ಮಾಡ್ತೀನಿ. ಹಾಗಾಗಿ ಯಾವುದೇ ಪರಿಸ್ಥಿತಿ ಒಳಗೆ ಅವ್ರು ನಮ್ಮನ್ನು ಬಿಟ್ಟು ಹೋಗ್ತಾರೆ ಅಂತಕ್ಕಂಥ ಭಾವನೆ ನಮ್ದಿಲ್ಲ. ಅವ್ರ ಮೇಲೆ ಅಪಾರವಾಗಿರ್ತಕ್ಕಂಥ ಗೌರವ ಇದೆ. ಖಂಡಿತವಾಗಿ ಪಕ್ಷದ ಹಿರಿಯರು ಯಾರು ಸಂಸದರಾಗಿ ಕೆಲಸ ಮಾಡಿದ್ದಾರೆ ಮತ್ತು ಹೆಚ್ಚಾಗಿ ಮೋದಿಜಿಯವರ ದೊಡ್ಡ ಅನುಯಾಯಿಗಳು. ಪ್ರತಿ ಮಾತೆತ್ತಿದ್ರೆ ಮೋದಿಯವರ ಬಗ್ಗೆ ಮಾತನಾಡ್ತಾರೆ. ರಾಷ್ಟ್ರ ಅಲ್ಲ, ಇಡೀ ವಿಶ್ವನೇ ಒಪ್ಪಿರ್ತಕ್ಕಂಥ ನಾಯಕ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಹಾಗಾಗಿ ಅವ್ರ ಬಗ್ಗೆ ನಮ್ಗೆ ಗೌರವ ಇದೆ, ಖಂಡಿತವಾಗಿ ನಮ್ಮ ಜೊತೆ ಇರ್ತಾರೆ. ಮನವೊಲಿಸ್ತಕ್ಕಂಥ ಕೆಲಸ ಖಂಡಿತವಾಗಿ ಪಾರ್ಟಿ ಮಾಡ್ತಾರೆ. ನಾನು ಎರಡು ಸಲ ಹೋಗಿದ್ದೀನಿ ಅವ್ರಿಗೆ. ಫಸ್ಟ್ ಟಿಕೆಟ್ ಅನೌನ್ಸ್ ಮಾಡೋದು ಮಳೆ ಬರಸು ಹೋಗಿದ್ದೀನಿ, ಮಾರನೇ ದಿವಸ ಹೋಗಿದ್ದೀನಿ, ಮತ್ತೆ ನಾನು ಬೆಂಗಳೂರಿಂದ ಬಂದ ತಕ್ಷಣ ಹೋಗಿದ್ದೀನಿ. ನಾನು
ಯಾವುದೇ ಕಾರಣಕ್ಕೂ ಪಾರ್ಟಿಯಿಂದ ಹೊರಗಡೆ ಹೋಗೋದಿಲ್ಲ ಅನ್ನೋದು ನಿಮಗೆ ವಿಶ್ವಾಸ ಐತಿ.
ಖಂಡಿತ ವಿಶ್ವಾಸ.
ಸರ್, ಟಿಕೆಟ್ ನಂತರ ಹಿರಿಯರ ಪಕ್ಷದ ವರಿಷ್ಠರಾತು ಹಿರಿಯರಾತು ಯಾರೂ ಸಂಸದ್ರನ್ನ ಈಗ ಕಾಂಟ್ಯಾಕ್ಟ ಮಾಡಲಿಲ್ಲ. ನಂಗೆ ಸೌಜನ್ಯಕ್ಕೂ ಅವ್ರು ನಮಗೆ ಟಿಕೆಟ್ ಈ ಸಲ ಮಿಸ್ ಆಗೈತಿ, ಮುಂದಿನ ಸಲ ನಾವು ಬೇರೆ ಸು ಪಾರ್ಟಿ ಒಳಗೆ ಕೊಡ್ತೀವಿ ಅಂತ ಏನೂ ಹೇಳಿಲ್ಲ ಅಂತ.
ಪ್ರಶ್ನೆ ಏನಾಗಿದೆ, ಪ್ರಶ್ನೆ ಪ್ರಶ್ನೆ ಏನಾಗಿದೆ, ಮಾನ್ಯ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಟಿಕೆಟ್ ಘೋಷಣೆ ಆದ ಮಾರನೇ ದಿವಸ ಬೆಳಗ್ಗೆ ಮುಂಜಾನೆ ಮೂರು ಗಂಟೆಗೆ ಅವರು ಬಂದಿದ್ದಾರೆ ಡೆಲ್ಲಿಯಿಂದ.
ಬಂದ ಮೇಲೆ ಕೆಲವೊಂದು ಅವ್ರದೇ ಆಗಿರ್ತಕ್ಕಂಥ ಒತ್ತಡದೊಳಗೆ ಸಿಲುಕಿದ್ದಾರೆ. ನೀವು ಆಫ್ ಮಾಡಿ ಮೇಲೆ ಹೇಳ್ತೀವಿ, ಮತ್ತೆ ಅದನ್ನು ಯಾಕಂತ ಮತ್ತೆ ಇದು ಮಾಡ್ತಾರೆ. ಬೇರೆ ಒತ್ತಡಗಳ ಮಧ್ಯೆ ಅವ್ರು ಮಾತನಾಡಕ್ಕೆ ಆಗಿರ್ಲಿಕ್ಕಿಲ್ಲ. ಅವರು ಮಾರನೇ ದಿವಸನ ಅವ್ರು ಫೋನ್ ಮಾಡಿದ್ದಾರೆ, ವಿಜಯದ ಫೋನ್ ಮಾಡಿದ್ದಾರೆ, ಮೊನ್ನೆ ಯಡಿಯೂರಪ್ಪ ಫೋನ್ ಮಾಡಿದ್ದಾರೆ, ಮತ್ತು ನಮ್ಮ ನಾಯಕರು ಫೋನ್ ಮಾಡಿದ್ದಾರೆ. ಮಾಡಿ ಅವ್ರು ಸಂಪರ್ಕ ಮಾಡಿಕೊಂಡಿದ್ದಾರೆ, ಅವ್ರ ಸಂಪರ್ಕ ಸಿಕ್ಕಿಲ್ಲ. ಅವರು ಹೇಳಿದ್ದಾರೆ, ಸಂಗಣ್ಣ ಸಾಹೇಬರು ಹೇಳಿದ್ದಾರೆ, ಇಲ್ಲ ನಂಗೆ ಮೂರ ಏಳು ಸಲ ಮಾಡಿದ್ರು, ನನಗೆ ಬೇಜಾರಾಗಿತ್ತು, ಇದು ಮಾಡಿಲ್ಲ ಅಂತ ಅವತ್ತು ಹೇಳಿದ್ದಾರೆ. ಅವ್ರ ಜೊತೆ ಮಾತಾಡಿದ್ದಾರೆ, ಅದೇ ಅದೇ ಮಾತಾಡಿದ್ದಾರೆ, ಯಡಿಯೂರಪ್ಪ ಮಾತಾಡಿದ್ದಾರೆ, ವಿಜಯೇಂದ್ರ ಅವರು ಮಾತಾಡಿದ್ದಾರೆ, ನಮ್ಮ ಪ್ರಧಾನ ಸಂಘಟನೆ ಪ್ರಧಾನ ಕಾರ್ಯದರ್ಶಿ ರಾಜೇಶ್ ಅವರು ಮಾತಾಡಿದ್ದಾರೆ, ನಮ್ಮ ಪ್ರಧಾನ ಕಾರ್ಯದರ್ಶಿ ಸುನೀಲ್ ಅವರು ಮಾತಾಡಿದ್ದಾರೆ.
ಬಹಿರಂಗ ಸಭೆ ಒಳಗೆ ಅಂದ್ರೆ ಸರ್ ಅವರು ಆ ಥರ. ಅದಕ್ಕೆ
ಸರ್,
ಪ್ರಶ್ನೆ ಬರಲ್ಲ, ಮಾಡೋದಿಲ್ಲ ಅವರು.
ಮಾಡಿದ್ರೆ ಪಕ್ಷಕ್ಕೆ ಡ್ಯಾಮೇಜ್.
ಅಲ್ಲ ಸರ್, ಈಗ ಅದೇ ಹೇಳಿದ್ರು ಅವರು, ಅವ್ರು ಮಾತು ಮಾಡೋದಿಲ್ಲ ಅಂತಕ್ಕಂಥ ವಿಶ್ವಾಸದಲ್ಲಿ ನಾವು ಮತ್ತೆ ರೇ ಬೇಡ ಅಂತ ಮುಂದೆ.
ನಿನ್ನೆ ಕೇಳಿದ್ರು ಒಮ್ಮೆ.